ಇವಾಗ ಇವಾಗ ಒಂದು ಸಖತ್ ಫೇಮಸ್ ಆಗ್ಬಿಟ್ಟಿದೆ ನಾನು ಒಂದು ಹದಿನೈದು ವರ್ಷದಿಂದ ಎಸ್ ಸರ್ ಒಂದು ಸಾಂಗ್ ಮಾಡಿದ್ದೆ ಈಗ ನಮ್ಮ ಹೆಣ್ಮಕ್ಳು ಎಲ್ಲರೂ ಅದನ್ನ ತುಂಬಾ ಇಷ್ಟಪಡೋದು ಜೀ ಕೊಡಿ ಕರೆಕ್ಟು ಯಾವ್ದು ಗೊತ್ತಾ ನಿಮಗೆ ಹೇಳಿ ಸರ್ ಪ್ರದಾಜ್ ಹೋಗ್ ನಾ ಪ್ರ

ಆ ಮಗು ತುಂಬಾ ಕ್ಯೂಟ್ ಆಗಿ ಎಲ್ಲ ಕಡೆ ಹಾಡ್ತದ ಆ ಮಗು ಹಾಡಿದ ವಿಡಿಯೋಸ್ ಡೈಲಿ ಒಂದು ಹತ್ಸತಿ ನನಗೆ ಬರ್ತಾ ಇದೆ ಎಲ್ಲಾದ್ರೂ ದೇವರೊಳಗೆ ಆಶೀರ್ವಾದ ಮಾಡ್ಲಿ ತುಂಬಾ ಕ್ಯೂಟ್ ಆಗಿ ತುಂಬಾ ಇನ್ನೋಸೆಂಟ್ ಆಗಿದೆ ಕಂಡ ಹಾಗೆ ಇನೋಸೆಂಟ್ ಆಗಿದೆ ಒಳ್ಳೇದಾಗ್ಲಿ